ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಾಂಗ್ಯಾನಕೋಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಫೆಬ್ರವರಿ ಇಪ್ಪತ್ತೆಂಟರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕೋಡಿ ತಾಲೂಕು ಅಕ್ಷರ ದಾಸೋಹ ಅಧಿಕಾರಿ ಎಂಟಿ ಜನಗೌಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಂಟಿ ಜನಗೌಡ ಮಾತನಾಡಿ, ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಒಡ್ಡಿ ಯಶಸ್ವಿಯಾಗುತ್ತಿದ್ದು, ಇದಕ್ಕೆ ಟಾಂಗ್ಯಾನಕೋಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಾಧನೆಯೇ ನಿರ್ದೇಶನವಾಗಿದೆ ಎಂದು ಹೆಮ್ಮೆ ಪಟ್ಟರು.
ಮಾಡಿದಾರ. ಇದೊಂದು ಏನಂತಂದ್ರೆ ನಮ್ಮ ದೇಶದ ಸಂಪ್ರದಾಯ ಸಂಸ್ಕೃತಿ ಉಳ್ದೈತಿರ್ಲಿಕ್ಕೆ ಒಂದು ನಿದರ್ಶನ. ತಾವೆಲ್ಲ ಪ್ರಯತ್ನ ಮಾಡಿದಿರಿ. ತಮ್ಮ ಮಕ್ಕಳು ಏನಂತಂದ್ರೆ ದೇಶದ ಯಾವುದೇ ಆಗ್ಲಿ, ಸರ್ಕಾರಿ ಉದ್ಯೋಗ ಅಂತಿಲ್ಲ, ಒಟ್ಟ ಯಾವುದೇ ಇವಾಗ ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಯಾವುದೋ ಉದ್ಯೋಗ ಮಾಡ್ಕೊಂಡು ಒಳ್ಳೆಯ ರೀತಿ ಜೀವನ ಸಾಗಿಸ್ರಿ ಅಂತ ಹೇಳ್ತಾ ನನಗೆ ಇಲ್ಲಿ ಕರೆಸಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಿಕ್ಷಕರಿಗೂ ಈ ಊರಿನ ಗ್ರಾಮಸ್ಥರಿಗೂ ವಂದನೆಗಳನ್ನ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಚಿಕ್ಕೋಡಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಜೆಎಂ ಕಾಂಬಳೆ ಮಾತನಾಡಿ, ಮೊಬೈಲ್ ಬಳಕೆಯಿಂದ ಮಕ್ಕಳು ದೂರ ಇರಬೇಕು, ಪಾಲಕರನ್ನ ಮಕ್ಕಳು ಅನುಕರಣೆ ಮಾಡ್ತಾರೆ, ಹಾಗಾಗಿ ಪಾಲಕರು ಮಕ್ಕಳಿಗೆ ಆದರ್ಶವಾಗುವ ರೀತಿಯಲ್ಲಿ ಅವರ ನಡೆನುಡಿ ಇರಬೇಕೆಂದರು.
ಈ ಸ್ಟೇಜ್ ಮೇಲೆ ನಿಂತು ಮಾತಾಡ್ಬೇಕು, ಎತ್ತರಕ್ಕೆ ಬೆಳಿಬೇಕು ಅಂತ ಅನಿಸ್ತಿದ್ರ ಆ ಕನಸನ್ನ ತಾವು ಈಗಲೇ ಕಾಣ್ಬೇಕು. ತಂದೆ ತಾಯಿ ಆಗಿರ್ತಕ್ಕಂಥವ್ರು, ಅದರಲ್ಲಿ ಸ್ಪೆಷಲಿ ಏನ್ ಲೇಡೀಸ್ ಇದರಿ, ಮದರ್ಸ್ ಇದರಿ, ನೀವು ಕನಸನ್ನ ಕಾಣ್ರಿ, ನನ್ನ ಮಗ ಈ ಎತ್ತರಕ್ಕೆ ಬೆಳಿಬೇಕು ಅನ್ನುವಂಥದ್ದನ್ನ ತಂದೆ ತಾಯಿ ಇಬ್ರು ಕಾಣ್ಲೇಬೇಕು. ಯಾಕೆ ಈ ಮಾತನ್ನ ಹೇಳಿಕ್ ಬಯಸ್ತೀನಿ ಅಂದ್ರೆ, ಮಗು ಯಾವುದೇ ಮಗು ನಮ್ಮ ಮಾತನ್ನ ಕೇಳಿ ಬೆಳೆಯೋದಿಲ್ಲ, ನಮ್ಮನ್ನು ನೋಡಿ ಬೆಳೀತಿರ್ತೈತಿ. ನಾವು ಏನು ಮಾಡಿದ್ರು ನೋಡ್ರಿ, ನಾವಿಲ್ಲಿ ಗಿಡ ಅದ ಹಚ್ಚಿರ್ತೀವಿ, ಮಕ್ಳಿಗೆ ತಾಕೀತ್ ಮಾಡಿ ಹೋಗ್ತೇವೆ, ಆ ಗಿಡ ಒಟ್ಟ ಕೀಳೋದಿಲ್ಲ, ಆ ಗಿಡ ಒಟ್ಟ ಚೂಟೋದಿಲ್ಲ ಅಂದ್ರೆ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಚೂಟೆ ಹೋಗ್ತಾವ. ಈ ಲೆಕ್ಕಕ್ಕೆ ಇರ್ತಾವ ಮಕ್ಳು, ಏನಾಕೈತಿ ನೋಡೋಣ ಅನ್ನುವಂತ.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಸುನೀಲ್ ಮಾಳೆ, ಮುಖ್ಯ ಶಿಕ್ಷಕ ಆರ್ಟಿ ಕಾಮನಗೋಳ್, ಮುಖಂಡರಾದ ಕರಿಯಪ್ಪ ದಿನ್ನಿಮನಿ, ಗಣಪತಿ ಮಾಳಿ, ಕರಿಯಪ್ಪ ಪೂಜಾರಿ, ಸುನಿಲ್ ಭೋಸಲೆ, ಸಿಎಸ್ ಹತ್ತಿ, ಎಸ್ಎಂ ತರಾಳ್ ಮುಂತಾದವರು ಉಪಸ್ಥಿತರಿದ್ದರು. ನಂತರದ ನಾಲ್ಕು ತಾಸುಗಳಿಗೂ ಹೆಚ್ಚು ಕಾಲ ಟಾಂಗ್ಯಾನಕೋಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗಿನ ವಿದ್ಯಾರ್ಥಿಗಳು ಹಾಡು, ನೃತ್ಯ, ನಾಟಕ, ಸಮೂಹ ನೃತ್ಯ ಮುಂತಾದವುಗಳನ್ನು ಪ್ರದರ್ಶನ ಮಾಡಿ ಪ್ರೇಕ್ಷಕರ ಮನರಂಜಿಸಿದ್ರು. ಹಾಗೇನೇ ಸಮಾಜದಲ್ಲಿ ಉತ್ತಮ ಸಂದೇಶವನ್ನು ಬೀರುವ ಮೂಲಕ ಇತರರಿಗೆ ಈ ಶಾಲೆಯು ಮಾದರಿಯಾಗಿದ್ದು ಕಂಡುಬಂತು. ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕೆಲವೊಂದು ಝಲಕ್ಗಳನ್ನು ಇಲ್ಲಿ ತೋರಿಸಲಾಗುತ್ತಿದೆ. ದಯವಿಟ್ಟು ಇದನ್ನ ನೋಡಿ ಪ್ರೋತ್ಸಾಹಿಸಿ.
ಸರ್ಕಾರಿ ಶಾಲೆಗೆ ನೀವು ಬನ್ನಿ, ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಜಾತಿ ಭೇದ ಮಾಡದ ಶಾಲೆ, ಎಲ್ಲ ಸಮಾನರು ಎನ್ನೋ ಶಾಲೆ, ಜ್ಞಾನ ಮತ ಉಣಿಸುವ ಶಾಲೆ, ಶಿಷ್ಟಾಚಾರ ಕಲಿಸುವ ಶಾಲೆ, ಬದುಕನ್ನು ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಶಿಕ್ಷಣಕ್ಕಿಂತ ನಡತೆ ಮುಖ್ಯ, ಮಾರ್ಕ್ಸ್ಗಿಂತ ಸಂಸ್ಕಾರ ಮುಖ್ಯ, ಸರ್ಕಾರಿ ಶಾಲೆಯು ಮುಖ್ಯ, ಬಡವರ ಮಕ್ಕಳು ಸೌಖ್ಯ. ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ, ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ, ಸಮವಸ್ತ್ರ ಬಿಸಿ ಊಟ ಸಿಗುವುದು ಪಾಲಕರೇ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಮಕ್ಕಳ ಮಕ್ಕಳು ಒಡಲು ತುಂಬಿದೆ ನೋಡರಿ, ಬದುಕು ಕಟ್ಟಿದೆ ನೋಡಿರಿ. ಅಧಿಕಾರಿಗಳು ಆಗ್ಯಾವ್ರೆ ನೋಡ್ರಿ, ಜನಪ್ರತಿನಿಧಿಗಳು ಆಗಿ ಹೋಗ್ಯಾವ್ರೆ ನೋಡ್ರಿ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಕವಿ ಸಾಹಿತಿಗಳ ನಾಡಿಗೆ ನೀಡಿದ ಶಾಲೆ. ಬನ್ನಿ ಶಿವಾಯ, ಓಂ ನಮಃ ಶಿವಾಯ. ನಾರಾಯಣ, ನನಗೆ ಬಾಳ ಸಿಗದಾವ, ಎರಡು ಬಾಳೆಕಾಯಿ ತಗೊಂಬಾ. ಆಯ್ತು ಗುರುಗಳೇ. ಬಾಳೆಕಾಯಿ ಬಾಳೆಕಾಯಿ ಹತ್ತು ರೂಪಾಯಿಗೆ ಒಂದ್, ಒಂದ್ ತೊಂದ್ರ ಒಂದ್ ಫ್ರೀ, ಒಂದ್ ತೊಂದ್ರ ಒಂದ್ ಫ್ರೀ. ಹೆಂಗ ಬಾಳೆಕಾಯಿ? ಹತ್ತು ರೂಪಾಯಿಗೆ ಒಂದ್. ಮತ್ ಒಂದ್ ತಗೊಂಡ್ರ ಒಂದ್ ಫ್ರೀ ಅನ್ನತ್ತಿದ್ಲ. ಹತ್ತು ರೂಪಾಯಿಗೆ ಒಂದ್ ತೊಂದ್ರ ಒಂದ್ ಫ್ರೀ. ಹಾ, ಹಿಡಿ ತಗೋ. ಹತ್ತು ರೂಪಾಯಿಗೆ ಒಂದ್ ಬಾಳೆಕಾಯಿ ಮತ್ ಒಂದ್ ಫ್ರೀ. ಇಲ್ಲೇ ಒಂದ್ ತಿಂದು ಹೋಗೋಣ, ಬಾಳ ಹಸು ಹೋಗತ್ತ. ನಾರಾಯಣ, ಬಾಳೆಕಾಯಿ ಕೂಡ ತಗೊಳ್ಳಿ ಗುರುಗಳೇ. ನಿನಗೆ ಯಾರು ತಗೊಂಬಂದ್ರೆ ನೀ ಒಂದೇ ತಗೊಂಬಂದಿಲ್ಲ. ಗುರುಗಳೇ, ದಾರಿಯಲ್ಲಿ ಬರುವಾಗ ಬಾಳ ಹಸುಗಿದ್ದು ರೀ, ಅಲ್ಲೇ ಒಂದ್ ಬಾಳೆಕಾಯಿ ತಿಂದು ಬನ್ರಿ. ಅದನ್ನ ಹೆಂಗ್ ತಿಂದ್ಯಾ ನೀ? ಅದನ್ನ ಹೆಂಗ್ ತಿಂದ್ಯಾ? ಹಿಂಗಿತ್ರಿ. ಗವ ಗವ ಸಿಲ್ದೇನ್ರಿ, ಹಿಂಗ್ ತಿಂದಿನ್ರಿ. ಓಂ ನಮಃ ಶಿವಾಯ. ಅದ್ನು ಬಿ ತಿಂದಿ, ನಡಿ ಜರ ಪ್ರವಾಸಕ್ಕೆ ಹೋಗಿ ಬರ್ನು. ಆಯ್ತು ಗುರುಗಳೇ. ಗುರು ಮಾತಾ ಇರ್ತಕ್ಕ ಡಬ್ಬಿ ಇಸ್ಕೊಂಡ್ ಬರ್ತಾನ್ರಿ. ಹಾ, ಹೋಗಿ ಬಾ.
ತಂದ್ ಹಾಡು ಓಕೆ.
ಏನಿಲ್ಲ, ನಿನ್ನ ವರ್ಣನೆ ಮಾಡಿ ಹಾಡಿರು ಆಕೆ.
ಮತ್ತ ಚಪ್ಪಲ್ ಅದು ಏನ ಅನ್ನತ್ತೇಳ?
ಚಪ್ಪಲದಾಗ ಪಣತಿಟ್ಟು ನನ್ನ ಆರತಿ ಮಾಡ್ತಾ ಅತ್ತ ಆರತಿ.
ಹಾ ಹಾ, ಮಾಡ್ಲಿ ಮಾಡ್ಲಿ. ಅಂದ್ರೆ ಇದು ಮಹಾರಾಷ್ಟ್ರ ಪದ್ಧತಿ ಏನಿದೆ?
ಹಾ, ಇವ ಅಡಗ್ ನಡುಗ್ ತೆಗ್ದಾವ ಮೊದಲೆಲ್ಲ ಇತ್ತಿದಲ್ಲ. तुला पोरगा पटलं का बाई?
असला काळा तोंडाला कोण करून घेते का? जा, मी करून घेत नाही.
मला तर करून घे की ग सोनी.
तुझ्या लाल्या टकल्या तुला करून घे काय मी?
ಆ ಲಕ್ಷ ಏನ್ ಬೆರಿಕಿತ್ತು ನಿನ್ನ ಮಗಳ ಬಾಯಾಗ?
ಕಾಶ ಯಾಕ್ ತಿಳ್ಕೊ ಕಾಶ ಯಾಕ್ ತಿಳ್ಕೊಬೇಡ್ರಿ.
पोरी तिळसायतन राधाबाई पोरगा चांगला आहे, मोठा मोठा सावकार.
ಹ? काय बघ बाई पोरगा, ಸಿನಿಮಾ ಹೀರೋ ಲಕ್ಷ್ಮೀಕಾಂತ್ ಬೇಡೆ ಸರ್ಕಾಯ ನಕು ಅನ್ಕೋ ಬಾಯಿ. ಪಟ್ಲ ರೇ ಪೋರ್ಗ ಪಟ್ಲ.
ಕಾಶಿನಾಥ ಏನ ಏನಂದಳು ಆಕೆ?
ಏನಿಲ್ಲ ನೀನು ಮಾಡ್ಕಾಕ್ ಹೂ ಅಂದ್ರು ಆಕೆ. ಏ ಗೋಪ್ಯ, ಹಂಗ ಕೂದ ತುಂಬರ್ಗತಿ ಒದರ್ಬೇಡ.
ಕಾಶಾನ ಪೋರಿ ತೆಲ್ ಪೂರಾ ಕಬಲ್ ಐತಿ. ನಿಮ್ ಹುಡುಗನ ಹೆಸರೇನ?
ಗೋಪಿನಾಥ್ ಭೀಮರಾವ್ ಭೋಸ್ಲೆ.
ಏ ಗೋಪ್ಯ, ಹಂಗ ಕೂದ ತುಂಬರ್ಗತಿ ಒದರ್ಬೇಡ, ಸಾವಕಾಶ ಹೇಳು. ಮೂಕ್ ನಾಯಿ ಕೂಡ ನಾಲ್ಕು ನಾಯಿ ಸತ್ತೋತ. ಲಕ್ಷ, ನಮ್ ಹುಡುಗ ಹುಡುಗಿ ಪುರ ಮನ್ಸಿಗೆ ಬಂದೈತೆ.
ಹಾ ಹಾ
ನಮ್ ಹುಡುಗ ಅಂತೂ ಕೂತದ ಎದ್ ನಿಂತು ಕೂ ಹೊಡ್ಲಾಕತ್ತೈತೆ.
ಹಾ
ಇನ್ನು ತಡ ಮಾಡ್ರೆ ಕಾಲ್ ಕೆಡುತ್ತೈತೆ.
ಹಾ ಯಾನ್ ಕೊಡಕ್ ಯಾನ್ ಐತ್ ಬಾಬಾ, ನಮ್ ಕಡೆ ಅಂತೂ ದುಸ್ಗಾಲ್ ಬಿದ್ದಿತ್.
ಪಟ್ನ ಹೊಂಡಾಡ್ ಕೊಡ್ತೆ.
ಕಾಯಿ ಕಣ್ಣೆ ಆಡ್ ಕೊಡ್ತೇನು, ಮಾಡ್ಕೊಂಡು ಹೋಗಿ ಬಿಡ್ಬಲ್ಲಿ, ಜಾಗ ಖಾಲಿ ಮಾಡ್ರಿ.
ಏ ಹಂಗೆ ಹೋಗಿ ಸುಬಾಯಿ, ಹುಡುಗಿ ಎಷ್ಟ್ ಶ್ರೀಮಂತದ, ಕೋಟ್ಯಾಧೀಶ್ವರ ಒಂದ್ ಹತ್ತು ಸಾವಿರ ಹೊಂಡ ಕೊಡ್ಲ.
ನಾ ಏನ್ ಕುಡುದಿಲ್ಪ.
ಕ- ಗೋಪಿನಾಥ, ಅವ ಏನು ಹುಂಡಾದು ಏನು ಕೊಡ್ಲನ್ನತನ್ನ.
ಏ ಮಾರಾಯ, ಅವ್ನ್ ಹುಂಡನು ಬೇಡ ಪಂಡನು ಬೇಡ, ಕಾಯಿನ ಒಂದ್ ಅವನ ಇಟ್ಕೊಳ್ಳಿ, ಕನ್ಯಾ ಒಂದ್ ಕೊಟ್ರ ಸಾಕು ಒಂದ್ ಬಿಡು ಮಾರಾಯ ನೀ.
ಲಕ್ಷ, ನಿಮ್ಮ ಮನೆಯನು ಏನು ಬ್ಯಾಡ ಅನ್ಲತ್ತಾನ. ಇವತ್ತ ಮೂರ್ತಿ ಚಲೋ ಐತೆ, ಯಾದಿ ಮೇಲೆ ಶಾದಿ ಮಾಡಿ ಗಾದಿ ಏರ್ಸ್ಬಿಡ್ನ.
ಗಾದಿ ಬಿ ಅಲ್ಲ, ಕೌದಿ ಬಿ ಅಲ್ಲ, ಪೋರಿ ನಾನ್ ಕೊಡ್ತೇನು, ಮಾಡ್ಕೊಂಡು ಹೋಗಾರಿದ್ರ ಹೋಗ್ರಿ, ಜಾಗ ಖಾಲಿ ಮಾಡ್ರಿ.
ಏ ಇರ್ಲಿ ಇಲ್ರಿ ಇರ್ಲಿ.
ನೀ ಏನ್ ಕಬರ್ ಹಾರಿದ್ಯಪ್ಪ, ಬೀದಿನ ಈ ಬಿಸ್ಕಿಟ್ ಸಿಕ್ಕಂಗ ಆತೈತೆ ಅದ.